ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಜಿಲ್ಲಾದ್ಯಂತ ಶಿವಶರಣ ಹರಳಯ್ಯ ಒಂಬತ್ನೂರ ಹದಿಮೂರನೇ ಜಯಂತಿ ಆಚರಣೆ. ಬಸವಣ್ಣವರ ಕಾಯಕ ತತ್ವ ಸಿದ್ಧಾಂತವನ್ನು ತಮ್ಮ ಬದುಕನ್ನು ರೂಪಿಸಿಕೊಂಡವರು ಶಿವಶರಣ ಹರಳಯ್ಯ ಎಂದು ಪರಮಪೂಜ್ಯ ಶ್ರೀ ಶ್ರೀಗಳು ಹೇಳಿದರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ಬನಹಟ್ಟಿ ನಗರದ ಶ್ರೀ ನೀಲಕಂಠೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆದ ಸಮಗಾರ ಸಮಾಜದ ಶ್ರೀ ಹರಳಯ್ಯ ಜಯಂತಿ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ತೇರದಾಳ ಹಾಗೂ ರಬಕವಿ ಬನಹಟ್ಟಿ ತಾಲೂಕು ಘಟಕ ಶ್ರೀ ಶಿವಶರಣ ಹರಳಯ್ಯ ಸಮಾಜದ ವತಿಯಿಂದ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದ ಪರಮ ಪೂಜ್ಯರು ಮತ್ತು ತೇರದಾಳ ಮತಕ್ಷೇತ್ರದ ಮುಖಂಡರು ಶ್ರೀ ಸಿದ್ದು ಕೊಣ್ಣೂರು, ಮುಖ್ಯ ಅತಿಥಿಗಳು ಸದಾಶಿವ ಕಾಂಬ್ಳೆ, ಗ್ರೇಡ್ ಟು ತಹಸೀಲ್ದಾರ್ ರಬಕವಿ ಬನಹಟ್ಟಿ ಮತ್ತು P S I Bengaluru city Shri Umesh Hanmore, ವಿದ್ಯುತ್ ಪರಿವೀಕ್ಷಕರು ಕೊಪ್ಪಳ ಶ್ರೀ ಸಂತೋಷ್ ಹಂಜಗಿ ಹಾಗೂ ಸಚಿನ್ ಕೊಡತೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಮತ್ತು ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಬ್ರಹ್ಮಾನಂದಾಶ್ರಮ ರಬಕವಿ ಇವರ ಅಮೃತ ಹಸ್ತದಿಂದ ಶ್ರೀ ಶಿವಶರಣ ಹರಳಯ್ಯ ಮತ್ತು ಜಗಜ್ಯೋತಿ ಬಸವನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀಗಳು ಸಮಾಜದವರು ಗೌರವಪೂರ್ವಕ ಸನ್ಮಾನ ಮಾಡಿದರು ಮತ್ತು ಶ್ರೀ ಸಿದ್ದು ಕೊಣ್ಣೂರವರಿಗೂ ಕೂಡ ಗೌರವಪೂರ್ವಕ ಸನ್ಮಾನ ಮಾಡಿದರು. ನಂತರ ಸಮಾಜದವರು ವಿವಿಧ ರೀತಿಯ ಸರ್ಕಾರದ ಹಾಗೂ ಸರ್ಕಾರೇತರ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವವರಿಗೆ ತಾಲೂಕು ಘಟಕ ವತಿಯಿಂದ ಗೌರವಪೂರ್ವಕ ಸನ್ಮಾನ ಮಾಡಿದರು. ಈ ಕಾರ್ಯಕ್ರಮದ ಉದ್ದೇಶಿಸಿ ಮಾತನಾಡಿದ ಶ್ರೀ ಸಿದ್ದು ಕೊಣ್ಣೂರವರು ನಂತರ ಸಕಲ ಜೀವಾತ್ಮಗಳಿಗೆ ಲೇಸನ್ನೇ ಬಯಸಿದ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಸಿದ್ಧಾಂತ ಸರ್ವಕಾಲಕ್ಕೆ ಸತ್ಯವಾಗಿದೆ. ಹನ್ನೆರಡನೇ ಶತಮಾನದ ಶರಣರ ಸಾಲಿನಲ್ಲಿ ಹಿರಿಯ ಶರಣಾದ ಸಿದ್ಧಯೋಗಿ ಕಾಯಕನಿಷ್ಠ ಸಮಗಾರ ಹರಳಯ್ಯನವರು ಒಬ್ಬರು. ಅನುಭವ ಮಂಟಪದ ಇಂಥ ಮಾತುಗಳನ್ನಾಡಿ ತತ್ವ ತತ್ವಗಳು ಕೂಡಿಕೊಂಡಿರಬೇಕು, ಮಾತಿಗೆ ಜೀವಕಳೆ ತುಂಬಿರಬೇಕು, ವಚನಗಳೆಲ್ಲ ಪಚನ ಮಾಡಿಕೊಂಡು ತೋರಿಕೆಯ ಜ ಭಕ್ತಿ ಕೈ ಬಿಡಬೇಕು, ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಕಾರ್ಯನಿಷ್ಠೆಯಿಂದ ಕೈಲಾಸ ಕಾಣಬೇಕು ಎಂದು ಶಿವಶರಣ ಹರಳಯ್ಯನವರು ಹೇಳಿದರು. ತೇರದಾಳ ಮತ ತೇರದಾಳ ರಬಕವಿ ತಾಲೂಕು ಘಟಕದ ಹರಳಯ್ಯ ಸಮಾಜದ ಹಿರಿಯರು, ಯುವಕರು, ತಾಯಂದಿರು ಹಾಜರಿದ್ದರು. ವರದಿ ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಅಂತ ಹೇಳ್ಬೋದು. ಯಾಕಂತಂದ್ರ ಯಾರ್ಯಾರ ಒಂದ್ ಸಣ್ಣ ಖರ್ಚಾದ್ರ ಹತ್ತು ಸಲ ವಿಚಾರ ಮಾಡ್ತಾರೋ, ಅವರ ತೊಡೆಯ ಚರ್ಮವನ್ನು ತೆಗೆದು ಪಾದರಕ್ಷೆಯನ್ನು ಮಾಡಿ ಅದನ್ನ ಬಸವಣ್ಣನವ್ರಿಗೆ ಕೊಡಕ್ ಹೋಗ್ತಾರ. ಬಸವಣ್ಣನವ್ರು ಹೇಳ್ತಾರ, ಇದು ನನಗಲ್ಲ, ಕೂಡಲ ಸಂಗಮ ಶರಣರಿಗೆ ಕೊಡ್ತಾನೆ, ಶರಣರಿಗೆ ಕೊಡ್ಬೇಕು, ಇದು ನಾನು ಹಾಕೊಳ್ಳೋದಲ್ಲ ಅಂತ ಹೇಳ್ತಾರ. ಅವಾಗ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಬಂದು ಅವನ ಕಾಲ ಒಳಗೆ ಹಾಕೊಳ್ತಾನೆ. ಹಾಕೊಂಡಾಗ ಅವನ ಮೈ ಎಲ್ಲ ಉರಿಯಾಕತ್ತೈತಿ. ಉರಿಯಾಕತಂತೆ ಹೊಳ್ಳೆ ಹರಳೆಯವರು ಬಂದು ಅವ್ರ ಮನ್ಯಾಗ ನೀರು ತಂದು ಗೊಜ್ಜುತಕ ಅದು ಗಪ್ಪಾಗಂಗಿಲ್ಲ, ಏಕ ಅದ್ರ ತ್ರಾಸನ್ನ ಆಗತೈತಿ. ಅವಾಗ ಹರಳೆಯವರ ಶಕ್ತಿ ಎಷ್ಟೈತಿ ಅನ್ನೋದು ನಿಮಗೆಲ್ಲ ನಮ್ಮ ತಮ್ಮ ಎಲ್ಲರಿಗೂ ಗೊತ್ತೈತಿ. ಯಾಕಂದ್ರ ಹರಳೆಯವರ ಬಸವಣ್ಣ ತತ್ವದಲ್ಲಿ ನಡೆದಂತವ್ರು ಅವ್ರು. ಈಗ.
ಬಳಗ ಇವತ್ತು ನಾವು ನೋಡ್ತಾ ಇದ್ದೇವೆ. ಕಲ್ಯಾಣದ ಕ್ರಾಂತಿಗೆ ನಾಂದಿಯನ್ನ ಹಾಡಿದಂತಹ, ಆ ಕ್ರಾಂತಿಗೆ ಮೂಲ ಬೀಜವಾಗಿರುವಂತಹ ಗಣ್ಯಮಾನ್ಯ ಶರಣರು ಅಂತಂದ್ರೆ ಶಿವಶರಣ ಹರಳಯ್ಯನವರು ಅಂತ ನಾವು ಹೇಳಬೇಕಾಗ್ತದೆ.
ಶಿವಶರಣ ಹರಳಯ್ಯನವರು ಪ್ರಾರಂಭ ಮಾಡಿರ್ತಕ್ಕಂತಹ ಈ ಒಂದು ಕ್ರಾಂತಿ ಅದು ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಬಂದಿರುವಂತಹದ್ದು ನಾವೆಲ್ಲ ನೋಡ್ತೀವಿ. ಬಸವಾದಿ ಶರಣರು ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಬಹುದೊಡ್ಡ ಒಂದು ಕೊಡುಗೆಯನ್ನು ಕೊಟ್ಟಿರುವಂತಹದ್ದು, ಸರ್ವ ಸಮಾಜವನ್ನ ಒಂದು ಮಾಡಿರುವಂತಹದ್ದು, ಸ್ತ್ರೀ ಸಮಾನತೆಯನ್ನು ತಂದುಕೊಟ್ಟಿರುವಂತಹದ್ದು, ಕೀಳು ಕುಲದವರಿಗೆಲ್ಲ ಒಂದು ಶ್ರೇಷ್ಠವಾಗಿರುವಂತಹ ಸ್ಥಾನಮಾನವನ್ನ ಕಲ್ಪಿಸಿರುವಂತಹದ್ದು, ಸರ್ವರಿಗೂ ಸಮಬಾಳು ಸಮಪಾಲು ಅನ್ನುವ ತತ್ವದಡಿಯಲ್ಲಿ ಒಂದು ಧರ್ಮ ಸಂಘಟನೆಯನ್ನ ಮಾಡಿರುವಂತಹದ್ದನ್ನ ಇತಿಹಾಸ ಅದು ನೆನಪಿಡುವಂತಹದ್ದು. ಜೊತೆಗೆ ನಾವು ನೀವೆಲ್ಲ ಅದನ್ನು ಅನುಸರಿಸಿಕೊಂಡು ಮುಂದುವರೆದುಕೊಂಡು ಹೋಗಬೇಕಾಗಿರುವಂತಹದ್ದು. ಬಸವಣ್ಣನವರ ಒಂದು ಕಾಯಕ ತತ್ವದ ಸಿದ್ಧಾಂತದಡಿಯಲ್ಲಿ ತಮ್ಮ ಬದುಕನ್ನ ರೂಪಿಸಿಕೊಂಡು ಬಂದಂತವರು ಶಿವಶರಣ ಹರಳಯ್ಯನವರು. ಬಸವಣ್ಣನವರಿಗಿಂತಲೂ ಹಿರಿಯ ಸಮಕಾಲೀನರಾಗಿದ್ದರೂ ಕೂಡ ಅವರು ಅಕ್ಷರ ವಂಚಿತರಾಗಿ ಸಮಾಜದಲ್ಲಿ ಯೋಗ್ಯ ಸ್ಥಾನಮಾನಗಳನ್ನ ಪಡೆಯಲಾರದೆ ಇರತಕ್ಕಂತಹ ಸಂದರ್ಭದಲ್ಲಿ ಬಸವಾದಿ ಶರಣರ ಆ ಒಂದು ಕ್ರಾಂತಿಯ ಹಂತದಲ್ಲಿ ತಮ್ಮ ಬದುಕನ್ನ ಎತ್ತರಿಸಿಕೊಳ್ಳೋದಕ್ಕಾಗಿ ಶರಣರ ಬಳಿ ಬಿಡಿದು ಬಂದಂತಹ ಶಿವಶರಣ ಹರಳಯ್ಯನವರು ಒಂದು ಸಂದರ್ಭವನ್ನ ಮುಂದೆ ಮಾಡಿಕೊಡ್ತಾರೆ. ಬಸವಣ್ಣನವರು ತೇರಿಯಲ್ಲಿ ಅಶ್ವಾರೂಢರಾಗಿ ಬರ್ತಕ್ಕಂತಹ ಸಂದರ್ಭ, ಎಲ್ಲರಿಗೂ ಶರಣು ಶರಣು ಅಂತ ಹೇಳಿಕೊಂಡು ಬರುವಂತಹ ಸಂದರ್ಭದಲ್ಲಿ ಶಿವಶರಣ ಹರಳಯ್ಯನವರು ಬಸವಣ್ಣನವರನ್ನ ಕಂಡು ಶರಣು ಬಸವಣ್ಣ ಶರಣು ಅಂದಾಗ ಆಗ ಬಸವಣ್ಣನವರು ಶರಣು ಶರಣಾರ್ಥಿ ಹರಳಯ್ಯ ಅಂತ ಹೇಳಿ ಬಹಳ ಪ್ರೀತಿಯಿಂದ ಅವರನ್ನ ಕಾಣ್ತಾರೆ. ಅಶ್ವಾರೂಢರಾಗಿರ್ತಕ್ಕಂಥ ಬಸವಣ್ಣನವರು ಕೆಳಗಿಳಿದು ಶರಣಯ್ಯ ಶರಣು ಹರಳಯ್ಯ ಶರಣು ಶರಣಾರ್ಥಿ ಎನ್ನುವ ಭಕ್ತಿಭಾವದ ಮಾತುಗಳನ್ನ ಕೇಳಿ ಹರಳಯ್ಯನವರು ಏನಪ್ಪ ಇದು, ನಾನೊಂದು ಶರಣು ಹೇಳಿದ್ರೆ ಬಸವಣ್ಣ ಎರಡು ಶರಣನ್ನ ಹೇಳ್ತಾರಲ್ಲ, ಎಂತ ದೊಡ್ಡ ಭಾರವನ್ನ ನನಗೆ ಹೊರಿಸಿದ್ರು ಅನ್ನುವಂತಹ ಭಾವನೆಯನ್ನು ಇಟ್ಟುಕೊಂಡು ಬಸವಣ್ಣನವರ ಬಗ್ಗೆ ಬಹಳ ಆರ್ದ್ರ ಹೃದಯದಿಂದ ಅವರು ಅವರ ಮನೆಯ ಕಟ್ಟೆ ಮೇಲೆ ಕೂತ್ಕೊಳ್ತಾರೆ.